Friends, MR ALERTS IN Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ನೋಡಿ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂದರೆ KPTCLನಲ್ಲಿ ಒಟ್ಟು 2975 ಹುದ್ದೆಗಳ ಏನು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನು ಕಾಲ್ಫಾರ್ ಮಾಡಿದರು. ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸುವ ದಿನಾಂಕ ಕೂಡ ಮುಕ್ತಾಯಗೊಂಡಿದೆ. ಆದರೆ ಈ ಒಂದು ಹುದ್ದೆಗೆ ಸಾಕಷ್ಟು ಜನ ಅಭ್ಯರ್ಥಿಗಳನ್ನು ಅರ್ಜಿ ಕೂಡ ಸಲ್ಲಿಸಿದ್ದೀರಾ. ಅದಕ್ಕಾಗಿ ಈ ವಿಡಿಯೋದಲ್ಲಿ ನಿಮಗೆ ಅಂದರೆ ಏನು, ಈಗ ನಾನು ಹಿಂದೆ ಅಪ್ಲೋಡ್ ಮಾಡಿದ ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಏನು ಕೇಳ್ತಾ ಇದ್ದೀರಪ್ಪ ಅಂತಂದರೆ, ಸಾಕಷ್ಟು ಜನ ಅಭ್ಯರ್ಥಿಗಳು ಒಂದು KPTCL ಹುದ್ದೆ ಎಕ್ಸಾಮ್ ನಡೆಯುತ್ತೋ ಅಥವಾ ಇಲ್ವಾ, ಮತ್ತು ಕೋರ್ಟ್ನಿಂದ ಏನು ಆದೇಶವನ್ನು ಮಾಡಿದ್ದಾರೆ, ಮತ್ತು ಈ ಒಂದು ಅಂದರೆ KPTCL ಹುದ್ದೆಯ ಕಟ್ ಆಫ್ ಲಿಸ್ಟ್ಗಳನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಮತ್ತು ಯಾವ ರೀತಿ ಕಟ್ ಆಫ್ ನಿಂದಿರುತ್ತೆ, ಸಂಪೂರ್ಣ ಮಾಹಿತಿ ನೀವು ಏನು ಕೇಳ್ತಾ ಇದ್ದೀರೋ ಅದರ ಒಂದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಅಂದರೆ ಯಾರ್ಯಾರು KPTCL ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿ KPTCL ಹುದ್ದೆಯ ಕಟ್ ಆಫ್ ಆಗಲಿ, ಎಕ್ಸಾಮ್ ನಡೆಯುತ್ತೋ ಅಥವಾ ಇಲ್ಲೋ ಅನ್ನೋದರ ಡೌಟ್ ಬಗ್ಗೆ ಆಗಲಿ, ಏನಾದರೂ ಡೌಟ್ ಇದ್ದರೂ ಕೂಡ ಅವರಿಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯುತ್ತೆ. ಅದಕ್ಕಾಗಿ ಅವರಿಗೂ ಕೂಡ ಶೇರ್ ಮಾಡಿ. ನಿಮಗೆ ಗೊತ್ತಿರುವ ಹಾಗೆ ಈಗ ನಾನೊಂದು ಹೆಸ್ಕಾಂ ಅಂದರೆ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತದ ಒಂದು 2022ರಲ್ಲಿ ಕರೆದಿರ್ತಕ್ಕಂಥ ಒಂದು ಕಟಾಫ್ ಲಿಸ್ಟ್ಗಳನ್ನು ನಾನು ನಿಮಗೆ ಈ ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಅದನ್ನು ಸಾಕಷ್ಟು ಜನ ಅಭ್ಯರ್ಥಿಗಳು ಕೂಡ ನೋಡಿದ್ದೀರಿ. ನಿಮಗೆ ಯಾವುದಾದ್ರೂ ಜಿಲ್ಲೆಯ ಅಂದರೆ ನೀವು ಯಾವ ಕಂಪನಿ ಅಂದರೆ ಯಾವುದಾದ್ರೂ ಈಗ ಒಟ್ಟು 5 ಕಂಪನಿಯಲ್ಲಿ ಏನು KPTCL ಹುದ್ದೆಯನ್ನು ಕಾಲ್ಫಾರ್ ಮಾಡಿದ್ದಾರೆ. ಅದರಲ್ಲಿ ನೀವು ಯಾವುದಕ್ಕೆ ಸಲ್ಲಿಸಿದ್ರೋ ಅದರ ಒಂದು ನಿಮಗೆ ಕಟ್ ಆಫ್ 2022ರಲ್ಲಿ ನಡೆದಿರ್ತಕ್ಕಂಥ ಹುದ್ದೆ ಕಟ್ ಆಫ್ ಬೇಕಾದರೆ ನೀವು ಕಮೆಂಟ್ ಮಾಡ್ಬೋದು. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ತೊಗೊಂಡು ಬಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈಗ ಮೊದಲಿಗೆ ನಿಮಗೆ ಏನಪ್ಪ ಅಂದರೆ KPTCL ಹುದ್ದೆಯ ಎಕ್ಸಾಮ್ ನಡೆಯುತ್ತೋ ಇಲ್ಲೋ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಸ್ನೇಹಿತರೆ, ಏನಿಲ್ಲ ಅಂದರೆ ಇಲ್ಲಿ ನಿಮಗೆ ಇನ್ನೂ ಕೂಡ ಕೋರ್ಟ್ನಿಂದ ಏನೂ ಆದೇಶ ಬಿಡುಗಡೆ ಆಗಿಲ್ಲ. ಇನ್ನೊಂದೇನಪ್ಪ ಅಂದರೆ ಈ ಒಂದು ಹುದ್ದೆಯ ನೋಟಿಫಿಕೇಷನ್ ಬಿಡುಗಡೆ ಮಾಡುವಾಗ ಅವ್ರು ಏನು ಕೊಟ್ಟಿದ್ರು ಅಂದರೆ SSLC ಅಥವಾ 10th merit ಲಿಸ್ಟ್ಗಳ ಮೇಲೆ ಆಧಾರದ ಮೇಲೆ ನಿಮ್ಮ ಒಂದು ಸೆಲೆಕ್ಷನ್ ಇರುತ್ತೆ ಅಂತ ನೋಟಿಫಿಕೇಷನಲ್ಲಿ ಹಿಡಿದು ಅದೇ ರೀತಿ ನಿಮ್ಮ ಒಂದು ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಯಾವುದೇ ರೀತಿ ಎಕ್ಸಾಮ್ ನಡೆಯೋದಿಲ್ಲ. ಇನ್ನೊಂದೇನಪ್ಪ ಅಂದರೆ ಈ ಒಂದು ಹುದ್ದೆಯ ಕಟ್ ಆಫ್ ಲಿಸ್ಟ್ ಬಿಡುಗಡೆ ಮಾಡುವ ಚಾನ್ಸ್ ಯಾವಾಗಪ್ಪ ಅಂದರೆ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಈ KPTCL ಹುದ್ದೆ ಏನು ಕಟ್ ಆಫ್ ಲಿಸ್ಟ್ ಬಿಡುಗಡೆ ಆಗುವ ಚಾನ್ಸಸ್ ಇದೆ. ಹಾಗೆ ಇನ್ನೊಂದೇನಪ್ಪ ಅಂದರೆ ಈ ಒಂದು ಹುದ್ದೆ ನಿಮಗೆ ಕಟ್ ಆಫ್ ಬೇಕಂದರೆ ಈಗ 2022ರಲ್ಲಿ ನಡೆದಿರ್ತಕ್ಕಂಥ ಕಟ್ ಆಫ್ PDF ಇದಾಗಿರುತ್ತೆ. ನಿಮಗೆ ಈ ಒಂದು PDF ಬೇಕಾದರೆ ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು Telegram channel ಕೊಟ್ಟಿರ್ತೀನಿ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ಅದರಲ್ಲಿ ನಿಮಗೆ ಈ PDF ಸಿಗುತ್ತೆ. ಅಂದರೆ ನೀವು ಈಗ ಕ್ಯಾಟಗರಿ ವೈಸ್ ಇಲ್ಲಿ ಕೊಟ್ಟಿರ್ತಕ್ಕಂಥ ನಿಮ್ಮ ಒಂದು ಏನು ಮೆರಿಟ್ ಲಿಸ್ಟನ್ನು ನೋಡ್ತಾ ಹೋದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ಕ್ಯಾಟಗರಿಯವರಿಗೆ 2024ರಲ್ಲಿ ಎಷ್ಟೆಷ್ಟು ನಿಲ್ಬೋದು ಅಂತ ನಿಮಗೂ ಕೂಡ ಗೊತ್ತಾಗ್ಬಿಡುತ್ತೆ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ PDF ಬೇಕಾದರೆ ನೀವು ವಾಟ್ಸಪ್ ಚಾನಲ್ನಲ್ಲಿ ಜಾಯ್ನ್ ಆಗ್ಬೋದು.
ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ಹಾಗೆ ನಿಮಗೆ ಯಾವುದಾದ್ರೂ ಕಂಪನಿ ಅಂದರೆ ಹೆಸ್ಕಾಮ್ ಆಗಿರ್ಬೋದು, ಜೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್ ಆಗಿರ್ಬೋದು, ಈ ರೀತಿ ನೀವು ಯಾವುದಕ್ಕೆ ಅಪ್ಲೈ ಮಾಡಿದರೂ ಅದರ ಒಂದು PDF ಬೇಕಂದರೆ ನೀವು ಕಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲ್ ಐಕನ್ ಒತ್ತಿ. ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ.